ನಮಸ್ಕಾರ ಫ್ರೆಂಡ್, ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ. ಫ್ರೆಂಡ್, ಈಗ ಏನು ಸರ್ಕಾರದವರು ಮಹಿಳೆಯರಿಗೆ ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏಕೆಂದರೆ ಸುಮಾರು ಸರ್ಕಾರಗಳು ಇತ್ತೀಚಿನ ದಿನಗಳಲ್ಲಿ ಗೃಹಲಕ್ಷ್ಮಿ ಯೋಜನೆ ಆಗಿರ್ಬೋದು ಅಥವಾ ಬಸ್ ಫ್ರೀ ಆಗಿರ್ಬೋದು, ಸುಮಾರು ಯೋಜನೆಗಳು ಮಹಿಳೆಯರಿಗೆ ಸರ್ಕಾರ ಆದ್ಯತೆ ಹೆಚ್ಚಾಗಿ ಕೊಡ್ತಾ ಇದೆ ಅಂತಲೇ ತಿಳಿಸ್ಬೋದು. ಅದೇ ಥರ ಇನ್ನೊಂದು ಮಹಿಳೆಯರಿಗೆ ಯೋಜನೆ ತಂದಿದ್ದಾರೆ, ಅದು ಗುಡ್ ನ್ಯೂಸ್ ಅಂತಲೇ ಹೇಳ್ಬೋದು. ಏನು ಸರ್ಕಾರದವರು ಮಹಾಲಕ್ಷ್ಮಿ ಯೋಜನೆ ಅಂತ ತಂದಿದ್ದಾರೆ. ಫ್ರೆಂಡ್, ಇದರ ಉದ್ದೇಶ ಏನು ಅಂತಂದರೆ ಮಹಿಳೆಯರಿಗೆ, ಬಡ ಕುಟುಂಬದ ಮಹಿಳೆಯರಿಗೆ, ಒಬ್ಬ ಹಿರಿಯ ಸದಸ್ಯರ ಮಹಿಳೆಯರಿಗೆ ಸರ್ಕಾರದಿಂದ ಒಂದು ಲಕ್ಷ ರೂಪಾಯಿ ಉಚಿತವಾಗಿ ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದೆ. ವರ್ಷಕ್ಕೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಾವು ಆರ್ಥಿಕ ನೆರವು ಸಹಾಯ ಮಾಡ್ತೀವಿ ಅಂತ ಇಲ್ಲಿ ತಿಳಿಸಿದೆ. ಫ್ರೆಂಡ್, ಇದು ಯಾವ ಸರ್ಕಾರ ಅಂತ ಅಂದರೆ ನಿಮಗೆ ಗೊತ್ತೇ ಇರ್ಬೋದು ಆಲ್ಮೋಸ್ಟು. ಇದು ಏನು ಲೋಕಸಭೆ ಚುನಾವಣೆಯಲ್ಲಿ ನಡೀತಾ ಇದ್ದು, ಇದು ಸರ್ಕಾರ, ಕೇಂದ್ರ ಸರ್ಕಾರ, ಏನು ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬಂದರೆ ಈ ಮಹಿಳೆಯರಿಗೆ ಒಂದು ಲಕ್ಷ ರೂಪಾಯಿ ವರ್ಷಕ್ಕೆ ನಾವು ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಇದು ಗ್ಯಾರಂಟಿ ಯೋಜನೆ, ಸುಮಾರು ಗ್ಯಾರಂಟಿಗಳು ಬಿಟ್ಟಿದ್ದಾರೆ. ಅದರಲ್ಲಿ ನಾನು ಒಂದು ಗ್ಯಾರಂಟಿ ಮಾತ್ರ ಇಲ್ಲಿ ತಗೊತೀನಿ. ನೆಕ್ಸ್ಟು ಗ್ಯಾರಂಟಿಗಳು ಮುಂದೆ ನಾನು ತಿಳಿಸ್ಕೊಡ್ತೀನಿ, ಯಾವ್ಯಾವ ಗ್ಯಾರಂಟಿಗಳು ಸರ್ಕಾರದ್ದು, ಕಾಂಗ್ರೆಸ್ ಸರ್ಕಾರದ್ದು, ಬಿ ಜೆ ಪಿ ಸರ್ಕಾರದ್ದು ಎಲ್ಲ ಗ್ಯಾರಂಟಿ ಒಂದೊಂದೇ ಒಂದೊಂದೇ ವಿಷಯ ತಿಳಿಸ್ತೀನಿ. ಸದ್ಯಕ್ಕೆ ಇದು ಮಹಿಳೆಯರಿಗೆ ಏನು ಮಹಾಲಕ್ಷ್ಮಿ ಯೋಜನೆ ಅಂತ ಪ್ರತಿ ಕುಟುಂಬಕ್ಕೆ, ಅಂದರೆ ಈ ಪ್ರತಿ ನಮ್ಮ ಭಾರತ ದೇಶದ ಪ್ರತಿ ಕುಟುಂಬ ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ನಾವು ಕೊಡ್ತೀವಿ ಅಂತ ಇಲ್ಲಿ ತಿಳಿಸಿದೆ. ಇಲ್ಲಿ ಏನು ಕೇಂದ್ರದಲ್ಲೇ ಕಾಂಗ್ರೆಸ್ ಸರ್ಕಾರ ಬರಬೇಕು, ರಾಜ್ಯದಲ್ಲೆಲ್ಲ ಕೇಂದ್ರದಲ್ಲೇ ರಾ ಕಾಂಗ್ರೆಸ್ ಸರ್ಕಾರ ಬಂದರೆ ಈ ಯೋಜನೆ ಜಾರಿಗೆ ತರ್ತೀವಿ ಅಂತ ಇಲ್ಲಿ ತಿಳಿಸಿದ್ದಾರೆ. ಅಂತೂ ಇಂತೂ ಒಟ್ಟಿನಲ್ಲಿ ಸರ್ಕಾರದವರು ಒಳ್ಳೆ ಗುಡ್ ನ್ಯೂಸ್ ಕೊಡ್ಬೋದು. ಮಹಿಳೆಯರಿಗೆ ವರ್ಷಕ್ಕೆ ಒಂದು ಲಕ್ಷ ರೂಪಾಯಿ ಆರ್ಥಿಕ ನೆರವು ಕೊಡ್ತಾರಂತ ಸರ್ಕಾರದವರು ಇಲ್ಲಿ ತಿಳಿಸಿದೆ ಅಂತಲೇ ಹೇಳ್ಬೋದು. ನೋಡೋಣ, ಇತ್ತೀಚಿನ ದಿನಗಳಲ್ಲಿ ಸುಮಾರು ಗ್ಯಾರಂಟಿಗಳು ಇದ್ದಾವೆ, ಅವು ಸಹ ನಿಮಗೆ ವಿಷಯ ತಿಳಿಸ್ತೀನಿ. ಈ ಯೋಜನೆ ಏನು ಬಡ ಕುಟುಂಬದ ಹಿರಿಯ ಮಹಿಳೆಯರಿಗೆ ಯಾವುದೇ ಥರ ಷರತ್ತು ಅನ್ವಯ ಇಲ್ದಂಗೆ ನಾವು ಒಂದು ಲಕ್ಷ ರೂಪಾಯಿ ಆರ್ಥಿಕ ಸಹಾಯ ಕೊಡ್ತೀವಿ ಅಂತ ತಿಳಿಸಿದ್ದಾರೆ. ಬಟ್ ಇದು ಯಾವ ಥರ ಕೊಡ್ತಾರೆ ಅಂತ ಇನ್ನೂ ಅವರು ತಿಳಿಸಿಲ್ಲ. ಒಟ್ಟಿನಲ್ಲಿ ನಾವು ಒಂದು ಲಕ್ಷ ರೂಪಾಯಿ ಕೊಡ್ತೀವಿ ಅಂತೇಳಿ. ಇದು ಬಂದ ನಂತರ ಅದು ಯಾವ ಥರ ಗೃಹಲಕ್ಷ್ಮಿದು ಯಾವ ಥರ ಯೋಜನೆಗಳು ತಂದರು ಅದೇ ಥರ ಇಲ್ಲೂ ತಿಂಗಳು ತಿಂಗಳು ಆ ಥರ ವರ್ಷಕ್ಕೆ ಒಂದೇ ಸರಿ ಆ ಥರ ಅಂತ ಕನ್ಫರ್ಮ್ ಆಗಿ ಅವರು ಹೇಳಿಲ್ಲ. ಒಟ್ಟಿನಲ್ಲಿ ವರ್ಷಕ್ಕೆ ಅವ್ರು ತಿಳಿಸಿರೋದು ಒಂದು ಲಕ್ಷ ರೂಪಾಯಿ ಮಹಿಳೆಯರ ಖಾತೆಗೆ ಕೊಡ್ತೀವಿ ಅಂತ ತಿಳಿಸಿದ್ದಾರೆ ಅಂತಲೇ ಹೇಳ್ಬೋದು. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ, ಒಂದು ಶೇರ್ ಮಾಡಿ ಫ್ರೆಂಡ್. ನೆಕ್ಸ್ಟು ಸಾಲ ಮನ್ನಾ ಇದೆ, ಮತ್ತು ಸುಮಾರು ವಿಮೆ ಯೋಜನೆ ಇದೆ. ಎಲ್ಲ ಪ್ರತಿಯೊಂದು ನಾನು ಒಂದೊಂದೇ ಒಂದೊಂದೇ ಹೇಳ್ತೀನಿ. ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಆಗಿ ಹಾಗೆ ಲೈಕ್ ಮಾಡಿ. ನಮಸ್ಕಾರ.